Pratibha Sanshi Math initiative, Pathway Enterprises ಹಾಗೂ ಮರ್ಸಿ ಬ್ಯೂಟಿ ಅಕಾಡೆಮಿ ಹಾಗೂ ಲೇಡೀಸ್ ಸಲೂನ್ ಸಹಯೋಗದಲ್ಲಿ H9 ಮಿಸ್ ಹಾಗೂ ಮಿಸಸ್ ಇಂಡಿಯಾ ಕರ್ನಾಟಕ ಮಂಗಳೂರು 6ನೇ ಆವೃತ್ತಿಯ ಸೌಂದರ್ಯ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆಯು ಮೇ 25ರಂದು ಸಂಜೆ 3ರಿಂದ ನಗರದ ಉಳಾಯಿಬೆಟ್ಟು ಪೆರ್ಮಂಕಿ ಆಸ್ಕರ್ ಕ್ಲಬ್ನಲ್ಲಿ ನಡೆಯಲಿದೆ. ಈ ಬಗ್ಗೆ ಮಿಸಸ್ ಇಂಡಿಯಾ ಪ್ರಾದೇಶಿಕ ನಿರ್ದೇಶಕರಾದ ಪಾತ್ವೇ ಎಂಟರ್ಪ್ರೈಸಸ್ ಮಾಲಕ ದೀಪಕ್ ಗಂಗೂಲಿ ಮಾತನಾಡಿ, 3 ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದ್ದು, ಈಗಾಗಲೇ ಒಟ್ಟು 27 ಸ್ಪರ್ಧಿಗಳು ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದಾರೆ. ಕಾರ್ಯಕ್ರಮದ ತೀರ್ಪುಗಾರಿಕೆಯನ್ನು ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕಿರೀಟ ಪಡೆದ ವಿಜೇತರಿಂದ ನಡೆಯಲಿದೆ. ಇಲ್ಲಿ ಭಾಗವಹಿಸಿ ಸ್ಪರ್ಧಿಸಿದ ವಿಜೇತರಿಗೆ ಮತ್ತು ಸ್ಪರ್ಧಿಗಳಿಗೆ ಇದು ಪ್ರತಿಭಾ ಪ್ರದರ್ಶನಕ್ಕೆ ಇರುವ ಉತ್ತಮ ವೇದಿಕೆಯಾಗಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಮರ್ಸಿ ಬ್ಯೂಟಿ ಅಕಾಡೆಮಿ ಹಾಗೂ ಸಲೂನ್ ಮಾಲಕರಾದ ಮರ್ಸಿ ವೀಣಾ ಡಿಸೋಜಾ, ಮಿಸಸ್ ಇಂಡಿಯಾ ಅಂತಾರಾಷ್ಟ್ರೀಯ ಕಿರೀಟ ವಿಜೇತೆ Nishita J Shettiyan, Pathway Enterprises partner Anisha Angelina Ganguly, trainer Rakshita Nair ಉಪಸ್ಥಿತರಿದ್ದರು.
5 ವರ್ಷದಿಂದ ಕಂಟಿನ್ಯೂಸ್ ನಾವು ಈ ಪ್ಯಾಜೆಂಟ್ ಅನ್ನು ಮಿಸಸ್ ಇಂಡಿಯಾ ಕರ್ನಾಟಕ mangalore ಮಾಡಿ ಬರ್ತಾ ಇದ್ದೇವೆ. ತುಂಬಾ ಮೋರ್ ದೆನ್ 100-200 ಮಾಡೆಲ್ಸ್ಗಳಿಗೆ ನಾವು ಅವಕಾಶ ಕೊಟ್ಟಿದ್ದೇವೆ, ಮ್ಯಾರಿಡ್ ವುಮೆನ್ಸ್ಗಳಿಗೆ. ಈಗ ಆರನೇ ಸೀಸನ್ ನಾವು ಮಾಡ್ತಿದ್ದೇವೆ. So Mrs India Karnataka Mangalore season 6 2025 ನಾಡಿದ್ದು 25 ತಾರೀಕಿಗೆ 3 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ. ವಾಮಂಜೂರಿಂದ ಸ್ವಲ್ಪ 4 ಕಿಲೋಮೀಟರ್ ಒಳಗಡೆ ಉಲೈಬೆಟ್ಟು ಆ ಜಾಗದಲ್ಲಿ ಆಸ್ಕರ್ ಕ್ಲಬ್ ಅಂತ ಇದೆ. ಸೊ ಆ ಆಸ್ಕರ್ ಕ್ಲಬ್ ಅಲ್ಲಿ ನಾವು ಈ ಇವೆಂಟ್ ಅನ್ನು ಮಾಡ್ತಿದ್ದೇವೆ. ಈ ವರ್ಷದ್ದು ಮೇನ್ ಉದ್ದೇಶ ಮಾಡುವಂಥದ್ದು, ಈ ಪ್ರೆಸ್ ಮೀಟ್ ಮಾಡುವಂಥದ್ದು ಏನಂತ ಹೇಳಿದ್ರೆ, ಪ್ರತಿ ವರ್ಷ ನಾವು ಮಿಸಸ್ ಇಂಡಿಯಾ ಅನ್ನುವ ಈ ಕಾನ್ಸೆಪ್ಟ್ ಅನ್ನು ಮಾಡ್ತೇವೆ. ಬಟ್ ಈ ಸಲ ನಾವು ಮಿಸ್ ಇಂಡಿಯಾ ಕೂಡ ಲಾಂಚ್ ಮಾಡಿದ್ದೇವೆ. ಸೊ ಈ ಸಲ ಫಸ್ಟ್ ಟೈಮ್ ನಾವು ಮಿಸ್ ಇಂಡಿಯಾ ಕೂಡ ಮಾಡ್ತಿದ್ದೇವೆ. ಅದರಲ್ಲೂ ತುಂಬಾ ಕಡೆಯಲ್ಲಿ ಮಿಸ್ ಮತ್ತೆ ಮಿಸ್ಸಸ್, ಮಿಸ್ಟರ್, ಕಿಡ್ಸ್ ಎಲ್ಲರಿಗೆ ಅವಕಾಶ ಇರ್ತದೆ. ನಮ್ಮ ಪ್ಯಾಜೆಂಟ್ ಅಲ್ಲಿ ಈ ವರ್ಷ ಸ್ಪೆಷಲ್ ಏನಂತ ಹೇಳಿದ್ರೆ, ಲೇಡಿ ಅಂತ ಹೇಳ್ಬಿಟ್ಟು ಒಂದು ಹೊಸ ಅವಕಾಶ ಕೂಡ ನಾವು ಲಾಂಚ್ ಮಾಡಿದ್ದೇವೆ. ಲೇಡಿ ಅಂತ ಹೇಳಿದ್ರೆ 25 ವರ್ಷಕ್ಕಿಂತ ಜಾಸ್ತಿ ಇದ್ದವರು, ಬಟ್ ಅವರದ್ದು ಮದುವೆ ಆಗಿರುದಿಲ್ಲ. ಸೊ ಅವರಿಗೆ ಒಂದು ಅವಕಾಶ ಸಿಗ್ಬೇಕು ಅಂತ ಅವರನ್ನು ನಾವು ಮಿಸ್ ಕ್ಯಾಟಗರಿ ಒಟ್ಟಿಗೆ ಪಾರ್ಟಿಸಿಪೇಟ್ ಮಾಡಿಸುದು ಬೇಡ ಅಂತ ಹೇಳ್ಬಿಟ್ಟು, ಸೊ ಲೇಡಿ ಕ್ಯಾಟಗರಿ ಅಂತ ಮಾಡ್ತಿದ್ದೇವೆ.